ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kala Nilaya ದ ತುಂಬು ಮನೆ ಸೊಸೆ ವಸಂತನಾಗ್. ಸೊ ಎಲ್ಲರಿಗೂ ಇವತ್ತು ಭಾನುವಾರದ ಶುಭಾಶಯಗಳು. ಸೊ ಸಂಡೇ ಆಗಿತ್ತು. ನಾನು ಚಿಕನ್ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಮಿಕ್ಸಿಗೆ ನಾನು ಉದ್ದಿಗೆ ಹೆಚ್ಚಿರೋ ಒಂದು ಅರ್ಧ ಹೋಳು ಕಾಯಿ ತುರಿ ಹಾಗೂ ಬೆಳ್ಳುಳ್ಳಿ ಸ್ವಲ್ಪ, ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ ಒಗ್ಗರಣೆಗೂ ಕೂಡ ಹೆಚ್ಚಿಕೊಂಡಿದ್ದೀನಿ. ಆಮೇಲೆ ಟೊಮೊಟೊವನ್ನು ಒಂದೆರಡು ಒಗ್ಗರಣೆಗೂ ಕೂಡ ಎರಡು ಹೆಚ್ಚಿಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹೆಚ್ಚಿಕೊಂಡಿದ್ದೀನಿ ಒಗ್ಗರಣೆಗೆ. ಟೊಮೆಟೊ ಆದಮೇಲೆ ಒಂದು 4 ಸ್ಪೂನ್ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಚಕ್ಕೆ, ಒಂದು 5-6 ಲವಂಗ ಹಾಕ್ಕೊತೀನಿ. ನಿಮಗೆ ಮಸಾಲೆ ಜಾಸ್ತಿ ಬೇಕು ಅಂದ್ರೂ ನೀವು ಕ್ವಾಂಟಿಟಿ ಜಾಸ್ತಿ ಹಾಕ್ಕೋಬೋದು. ಸೊ ನಾನಿಲ್ಲಿ ನನಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಕೋತಾ ಇದ್ದೀನಿ. 1 2 3 ಸ್ಪೂನಷ್ಟು ಗಸಗಸೆ ಹಾಕೋತಾ ಇದ್ದೀನಿ. ಅದಾದಮೇಲೆ ಶುಂಠಿ ಹಾಕೋತಾ ಇದ್ದೀನಿ. ಶುಂಠಿ ಆದಮೇಲೆ ಕೊನೆಗೆ ಕೊತ್ತಂಬರಿ ಹಾಕೋತಾ ಇದ್ದೀನಿ. ಇದೆಲ್ಲ ಸೇರಿ ನೈಸ್ ಪೇಸ್ಟ್ ಮಾಡ್ಕೊಳ್ಳೋಣ, ನುಣ್ಣಗೆ ರುಬ್ಕೊಳ್ಳೋಣ. ಇದನ್ನು ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕಲ್ವ, ನೀರು ಹಾಕ್ಬಿಟ್ಟು ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳೋಣ. ಅನ್ನಕ್ಕೂ ಆಗುತ್ತೆ, ಮುದ್ದೆಗೂ ಆಗುತ್ತೆ ಗ್ರೇವಿ ಕನ್ಸಿಸ್ಟೆನ್ಸಿ ಇದ್ದರೆ. ಸೊ ನೋಡಿ, ಈ ಥರ ರುಬ್ಕೊಳ್ಳೋಬೇಕು. ಅದಾದಮೇಲೆ ನಾನು ಒಂದು ಪಾತ್ರೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡೆ. ಚಿಕನಲ್ಲಿ ನೀರಿರುತ್ತಲ್ಲ, ಎಣ್ಣೆ ಇರೋದ್ರಿಂದ ಎಣ್ಣೆ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನಾವು ಕಮ್ಮಿ ಹಾಕ್ಕೊಂಡ್ರೆ ಬೆಟರು ಎಣ್ಣೆ ಚಿಕನ್ಗೆ. ಸೊ ಅದಾದಮೇಲೆ ನಾನು ಸಣ್ಣಗೆ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇಲ್ಲ, ಸಣ್ಣದಾಗಿ ಹೆಚ್ಚಿಕೊಂಡಷ್ಟು ನಮಗೆ ಬೇಯಿಸೋಕ್ಕೆ ಈಸಿ ಆಗುತ್ತೆ. ನಾವು ಕಟ್ಟರಲ್ಲಿ ಮಾಡ್ಕೊಂಡಿರೋದ್ರಿಂದ ತುಂಬ ಚಾಪ್ ತುಂಬ ಚಿಕ್ಕದಾಗಿ ಬಂದಿದೆ, ಬೇಗನೂ ಬೇಯುತ್ತೆ. ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದಾದಮೇಲೆ ನಾನು ಹೆಚ್ಕೊಂಡಿದ್ದ ಟೊಮೊಟೊ ಕೂಡ ಹಾಕೋತಾ ಇದ್ದೀನಿ. ಅದು ತುಂಬ ಕಟ್ಟರಲ್ಲೇ ಕಟ್ಟರ್ ಮಾಡಿದ್ದು. ಮತ್ತು ಉದ್ದು ಕೆಚ್ಚಿರೋ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ತುಂಬಾ ಖಾರ ಇದೆ ಇದು. ಚಿಕ್ಕ ಮೆಣಸಿನ್ಕಾಯಿ, ಚೋಟ್ ಮೆಣಸಿನ್ಕಾಯಿ ಅಂತಾರಲ್ಲ ಅದು. ಮತ್ತು ಟೊಮೆಟೊ ಹಾಕಿ ಚೆನ್ನಾಗಿ ನಾನು ಬೇಯಿಸ್ಕೋಬೇಕು. ಸ್ವಲ್ಪ ಪೇಸ್ಟ್ ಥರ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಪ್ರತಿಯೊಬ್ಬರ ಮನೇಲೂ ಸಂಡೇ ಅಂದರೆ ಸ್ಪೆಷಲ್ ಇದ್ದೇ ಇರುತ್ತೆ. ಸೊ ನಮ್ಮ ಮನೇಲೂ ಸ್ಪೆಷಲ್ ಇದೆ, ಎಲ್ಲರ ಮನೇಲೂ ವೆರೈಟಿ ವೆರೈಟಿ ಇರುತ್ತೆ. ಇವತ್ತು ಬಾಯ್ಲರ್ ಕೋಳಿ ತಂದಿದ್ದರು. ನಾನು ಅದನ್ನೇ ಗ್ರೇವಿ ಥರ ಮಾಡೋಣ, ಸಾಂಬಾರು ಯಾರೂ ಇಷ್ಟಪಡಲ್ಲ ಅಂದ್ಬಿಟ್ಟು ಈ ಕಡೆ ಗ್ರೇವಿ ಥರನೂ ಇರುತ್ತೆ, ಇದು ಚಪಾತಿಗೆ ಮುದ್ದೆಗೆಲ್ಲ ಆಗುತ್ತೆ ಅಂತ ಗ್ರೇವಿ ಮಾಡಿದೆ. ನಾನು ಹಿಂದಿನ ವೀಡಿಯೋದಲ್ಲಿ ತೋರಿಸಿರೋದೇ ಬೇರೆ ಥರ ತೋರಿಸಿ, ಇದೇ ಬೇರೆ ಥರ ಇದೆ. ನಾನು ಚಿಕನ್ನ ತೊಳೆದು ಇಟ್ಟಿದ್ದೆ, ಒಂದು 2.5 kg ಅಷ್ಟು ತೊಳೆದಿದ್ದೆ. ಸೊ ನಾನು ಅಷ್ಟು ಚಿಕನ್ನ ಹಾಕೋತಾ ಇದ್ದೀನಿ. ಇನ್ನೂ 1.5 kg ಚಿಕನ್ನಷ್ಟು ನಾನು ಕಬಾಬ್ಗೂ ಕೂಡ ಕಲಸಿದ್ದೀನಿ. ನಾರ್ಮಲಾಗಿ ಎಲ್ಲರೂ ಹೇಗೆ ಮಾಡ್ತಾರೆ ಕಬಾಬ್ ಹಾಗೆ ಇದೆ. ನಾನು ಆ ರೆಸಿಪಿನ ನೆಕ್ಸ್ಟ್ ಟೈಮ್ ಹಾಕ್ತೀನಿ. ಚೆನ್ನಾಗೀಗ ಉಪ್ಪು ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ಫಸ್ಟು. ಚೆನ್ನಾಗಿ ನೋಡ್ತಾ ಇದ್ದೀರಲ್ಲ ನೀವು, ಎಲ್ಲ ಕೆಳಗಡೆಯಿಂದ ಅಡಿಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಚೆನ್ನಾಗಿ ನೀರು ಕೂಡ ಬಿಟ್ಕೊಳ್ಳುತ್ತೆ. ಇದಾದಮೇಲೆ ಅರಿಶಿನ 2 ಸ್ಪೂನು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಇವಾಗಲೇ ಹಾಕ್ಕೊಂಡ್ರು ಹಾಕ್ಕೋಬೋದು, ಆಮೇಲೆ ಕೂಡ ಉಪ್ಪು ನೋಡಿ ಹಾಕ್ಕೋಬೋದು. ನಾನು ಒಂದೇ ಸಲ ಹಾಕ್ತೀನಿ. ಲಾಸ್ಟಲ್ಲಿ ಏನಾದ್ರು ಕಮ್ಮಿ ಅನಿಸಿದ್ರೆ ನಾನು ಲಾಸ್ಟಲ್ಲಿ ಹಾಕ್ಕೊಂಡು ತಿರ್ಸ್ಕೊತೀನಿ. ಚಿಕನ್ ಬೇಗನೆ ಬೇಯುತ್ತೆ, ತುಂಬ ಹೊತ್ತೇನು ತಗೊಳ್ಳೋ ಅಂಥದ್ದು ಏನಿರಲ್ಲ. ನೋಡ್ತಾ ಇದ್ದೀರಲ್ಲ, ನೀರೆಲ್ಲ ಚೆನ್ನಾಗಿ ಬಿಡ್ತಾಯಿದೆ. ಅರಿಶಿನ ಉಪ್ಪು ಹಾಕ್ಮೇಲೆ ಈ ಮಸಾಲೆ ಹಾಕೋ ಮುಂಚೆನೇ ಉಪ್ಪು ಎಲ್ಲ ಹಾಕ್ಬಿಟ್ರೆ, ಅರಿಶಿನ ಹಾಕಿದ್ರೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಉಪ್ಪು ಕೂಡ ಪ್ರತಿಯೊಂದು ಮಾಂಸಕ್ಕೂ ಹಿಡ್ದಿರುತ್ತೆ. ಸೊ ನೀವು ನೋಡ್ತಾ ಇದ್ದೀರಲ್ಲ, ನಾನು ತೋರಿಸ್ತಾ ಇದ್ದೀನಿ, ನೀರೆಲ್ಲ ಬಿಟ್ಕೊಂಡಿದೆ. ಇದನ್ನು ಚೆನ್ನಾಗಿ ಡ್ರೈ ಮಾಡಬೇಕು. ಇವಾಗಲೇ ಮಸಾಲೆ ಹಾಕ್ಬಿಟ್ರೆ ಹಸಿ ಹಸಿ ವಾಸನೆ ಬರುತ್ತೆ ಗ್ರೇವಿ. ಸೊ ಇದು ಚೆನ್ನಾಗಿ ಡ್ರೈ ಆಗಲಿ. ಇನ್ನೊಂದು ಸ್ವಲ್ಪ ಮುಚ್ಚಿಬಿಟ್ಟು ನಾವು ಬಿಡೋಣ. ಮುಚ್ಚಿಲ್ಲ ಅಂದರೂ ಆಗುತ್ತೆ, ನಾನು ಹಾಗೆ ಬಿಡ್ತೀನಿ. ಸ್ವಲ್ಪ ಚೆನ್ನಾಗಿ ಅದು ಡ್ರೈ ಆಗಲಿ. ಡ್ರೈ ಆದಮೇಲೆ, ಡ್ರೈ ಆಗಿದೆ ಈಗ ಸ್ವಲ್ಪ. ಇದಾದಮೇಲೆ ನಾವು ರುಬ್ಕೊಂಡಿದ್ವಲ್ಲ ಮಸಾಲೆ, ಆ ಮಸಾಲೆನ ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಹಸಿ ವಾಸನೆ ಹೋಗಲಿ 2 ನಿಮಿಷ ಆದಮೇಲೆ. ನೀವು ಇದಕ್ಕೆ ನಿಮ್ಮ ಮನೆ ಪುಡಿ ಆದರೂ ಹಾಕೋಬೋದು, ಅಥವಾ ಗರಂ ಮಸಾಲ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಎಲ್ಲ ಇದು ಕೂಡ ಹಾಕೋಬೋದು. ನಾನು ಅಷ್ಟೇ ಮನೆ ಪುಡಿ ಹಾಕ್ಕೊಳ್ಳಿಲ್ಲ, ನಮ್ಮ ತಂದೆ ಮನೇಲಿ ಇಷ್ಟ ಆಗಲ್ಲ ಅದೆಲ್ಲ ಹಾಕ್ಕೊಂಡ್ರೆ. ಸೊ ನಾನು ಇದನ್ನ ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲೆಗೆ ಈ ಕನ್ಸಿಸ್ಟಿ ಬಂದಿದೆ. ಇದಕ್ಕೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಆದಮೇಲೆ ನೀವು ನೋಡಿಕೊಂಡು ಬೇಕಾದ್ರೆ ನೀರು ಹಾಕ್ಕೊಬೋದು. ಗ್ರೇವಿ ಕನ್ಸಿಸ್ಟೆನ್ಸಿ ನನಗೆ ಸಾಕು ಇಷ್ಟೇ ಒಂದು ಟೈಮ್ಗೆ ಅಂದ್ಬಿಟ್ಟು ನಾವು ಮಾಡಿರೋದು. ಸೊ ಸಾಕಾಗುತ್ತೆ, ಜಾಸ್ತಿ ಇದು ಮಾಡಿದ್ರೆ ಅದು ಸಾಂಬಾರೇ ಆಗೋಗುತ್ತೆ. ನಮ್ಗೆ ಸ್ವಲ್ಪ ಮುದ್ದೆಗೆ ಅನ್ನಗೆ ಬೇಕಾಗಿರೋದ್ರೆ ನಾನು ಸ್ವಲ್ಪ ಗ್ರೇವಿ ಥರನೇ ಮಾಡಿಕೊಂಡೆ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಯಾಕೆಂದರೆ ನಾನು ಅಚ್ಕಾರದ ಪುಡಿ ಎಲ್ಲ ಹಾಕಿದ್ನಲ್ಲ ಮಸಾಲೆ, ಇವಾಗ ಸ್ವಲ್ಪ ರೆಡ್ಡಿಶ್ ಬಂತು. ಇದಾದ್ಮೇಲೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಸೌಂಡ್ ನೋಡಿ. ಫೈನಲಿ ಗ್ರೇವಿ ರೆಡಿಯಾಗಿದೆ. ನಿಮಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my channel. Thank you. Bye bye.